ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ನನ್ನ ವ್ಲಾಗ್ ಬಂದು ನನ್ನ ಒಂದು ಚಾನಲ್ ಮಾನಿಟೈಸೇಷನ್ ಬಗ್ಗೆ. ಸೊ ನನ್ನ ಹತ್ರ ಇವಾಗಲೇ ಎರಡು ಚಾನಲ್ದು ಮಾನಿಟೈಸೇಷನ್ ಆಗಿರೋದಕ್ಕೆ ಆ್ಯಡ್ಸೆನ್ಸ್ ಪಿನ್ ಬಂದಿರೋದು ಇದೆ. ಸೊ ಇವಾಗ ಇದ್ರ ಬಗ್ಗೆ ನಾನು ವಿಡಿಯೋನ ಪೂರ್ತಿಯಾಗಿ ಹೇಳ್ತೀನಿ. ದಯವಿಟ್ಟು ಯಾರಾದರೂ ಹೊಸದಾಗಿ ನನ್ನ ವಿಡಿಯೋನ ಶುರು ಮಾಡಿ ನೋಡ್ತಾ ಇದ್ದರೆ, ನೋಡೋದಕ್ಕೆ ಶುರು ಮಾಡಿದರೆ ಆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗುವಂತಹ ಮಾಹಿತಿಗಳನ್ನ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಬರ್ತೀನಿ. ಸೊ ಮೊದಲನೇದಾಗಿ ನನ್ನ ಒಂದು ಚಾನಲ್ನಲ್ಲಿ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಹಾಗೆ ನನ್ನ ಒಂದು ತ್ರೀ ತೌಸಂಡ್ ವಾಚಬರು ಕಂಪ್ಲೀಟ್ ಆಗಿದೆ. Thank you so much ನನ್ನ ಒಂದು ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿರೋರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಇನ್ನೂ ಮುಂದೆ ನನ್ನ ಚಾನಲ್ ಗ್ರೋ ಆಗೋದಕ್ಕೆ ನಿಮ್ಮ ಸಹಾಯ ಬೇಕು, ದಯವಿಟ್ಟು ನಿಮ್ಮ ಸಹಾಯ ಹೀಗೆ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ಮೊದಲನೇದಾಗಿ ಇವಾಗ ತುಂಬಾ ಯೂಟ್ಯೂಬ್ ಚಾನಲ್ಗಳಲ್ಲಿ ನನ್ನ ಒಂದು ಚಾನಲ್ ಗ್ರೋ ಆಗೋದಕ್ಕೆ ನಾನು ಈ ಥರ ಒಂದು ಪ್ಲ್ಯಾನ್ನ ಮಾಡಿದೆ, ಈ ಥರ ಒಂದು ಸೆಟ್ಟಿಂಗ್ನ ಮಾಡಿದೆ, ಈ ಒಂದು ಸೆಟ್ಟಿಂಗ್ ಮಾಡೋದ್ರಿಂದ ನಮ್ಮ ವೀಡಿಯೋಗಳು ಗ್ರೋ ಆಗುತ್ತೆ, ಬೇಗ ವ್ಯೂಸ್ ಆಗುತ್ತೆ, ವೈರಲ್ ಆಗುತ್ತೆ ಅಂತ ಹೇಳಿ ವೀಡಿಯೋಸ್ನ ಮಾಡ್ತಾ ಇರ್ತಾರೆ. ದಯವಿಟ್ಟು ಯಾರೆಲ್ಲ ಹೊಸದಾಗಿ ಯೂಟ್ಯೂಬ್ ಚಾನಲ್ಗಳನ್ನ ಮಾಡಿದ್ದೀರಾ, ನಾ ಹೇಳೋ ಮಾತನ್ನು ಸ್ವಲ್ಪ ಗಮನ ಇಟ್ಟು ಕೇಳಿ. ನಿಮ್ಮ ಒಂದು ಚಾನಲ್ನಲ್ಲಿ ಪ್ರೈಮರಿ ಸೆಟ್ಟಿಂಗ್ಸ್ ಅಂತ ಏನಿರುತ್ತೆ ಅದನ್ನು ನೀವು ಮಾಡ್ಕೋಬೇಕಾಗಿರುತ್ತೆ. ಸೊ ನೀವು ಒಂದು ಯಾವ ಕ್ಯಾಟಗರಿನಲ್ಲಿ ವೀಡಿಯೋಸ್ಗಳನ್ನ ಹಾಕ್ತೀರಾ ಅಂತ ಹೇಳ್ಬಿಟ್ಟು, ಹಾಗೆ ನೀವು ಕಿಡ್ಸ್ ರಿಲೇಟೆಡ್ ವೀಡಿಯೋಗಳನ್ನ ಹಾಕ್ತೀರಾ ಅಥವಾ ಅಬೌ ಏಯ್ಟೀನ್ ವೀಡಿಯೋಸ್ಗಳನ್ನ ಹಾಕ್ತೀರಾ, ಆ ಒಂದು ಕ್ಯಾಟಗರಿನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಒಂದು ಚಾನಲ್ಗೆ ಒಂದು ಒಳ್ಳೆಯ ಹೆಸರನ್ನು ಕೊಟ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ನಿಮ್ಮ ಒಂದು ಚಾನಲ್ ಬಗ್ಗೆ ಒಂದು ಸಾರಾಂಶವನ್ನು ಬರ್ಕೊಳ್ಳಿ. ಕನ್ನಡ, ಇಂಗ್ಲೀಷ್ ಯಾವುದೇ ಒಂದು ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದ್ರ ಬಗ್ಗೆ ನೀವು ವಿಡಿಯೋದಲ್ಲಿ ಏನು ಕಂಟೆಂಟ್ಗಳನ್ನ ಕೊಡ್ತೀರಾ ಅದ್ರ ಬಗ್ಗೆ ವಿಡಿಯೋದಲ್ಲಿ ಆ ಒಂದು ಏನು ಮಾಹಿತಿಗಳನ್ನ ತಿಳಿಸ್ಕೊಡ್ತೀರಾ ಅದನ್ನು ನೀವು ನಿಮ್ಮ ಚಾನಲ್ ಡಿಸ್ಕ್ರಿಪ್ಷನ್ನಲ್ಲಿ ಬಳಸ್ಕೋಬೇಕಾಗತ್ತೆ. ಸೊ ನಂತರ ನಿಮ್ಮ ಒಂದು ಚಾನಲ್ದು you are L link ಏನಿರುತ್ತೆ ಅದನ್ನು ಕಾಪಿ ಮಾಡಿ ನೀವು ಡೈರೆಕ್ಟಾಗಿ ಅಲ್ಲಿ ಹಾಕಬಹುದು. ಒಂದು ಮೇಲ್ ಐ ಡಿನ ಹಾಕ್ಕೊಳ್ಳಿ. ನಿಮಗೆ ಓಕೆ ನಾನು ಇದರಲ್ಲಿ ಪರ್ಫೆಕ್ಟಾಗಿ ಇರ್ತೀನಿ, ಯಾವಾಗಲೂ ಇರ್ತೀನಿ, ನನಗೆ ಇದರಿಂದ ಯೂಸ್ ಆಗತ್ತೆ ಅನ್ನೋದಿದ್ರೆ ನಿಮ್ಮ ನಂಬರ್ ಅಂದರೆ ಯೂಸ್ ಆಗುವಂತಹ ನಂಬರ್ನ ಹಾಕೋದಿತ್ತು ಅಂತಂದರೆ your wish ಹಾಕಬಹುದು. ನಂಬರ್ ಇಲ್ಲ ಅಂದರೆ ಮೇಲ್ ಐ ಡಿಗಳನ್ನ ಹಾಕಬಹುದು. ಸೊ ಈ ಒಂದು ಸೆಟ್ಟಿಂಗ್ಗಳನ್ನ ಮಾಡಿಕೊಂಡ್ರೆ ಆರಾಮಾಗಿ ನಿಮ್ಮ ವೀಡಿಯೋಗಳನ್ನ ನೀವು ಹಾಕೋತಾ ಹೋಗ್ಬೋದು. ಚಾನಲ್ ಕ್ರಿಯೇಟ್ ಆಗುತ್ತೆ. ಸೊ ಅಲ್ಲಿ ನೀವು ಒಂದು ವೀಡಿಯೋಸ್ನ ಹಾಕ್ಬೋದು, ಶಾರ್ಟ್ಸ್ನ ಹಾಕ್ಬೋದು, ಮತ್ತು ಪೋಸ್ಟ್ಗಳನ್ನ ಹಾಕಬಹುದು. ಇದರಿಂದ ಒಂದು ಮೂರು ತಿಂಗಳಲ್ಲಿ ಒಮ್ಮೆ ಆದರೂ ಕೂಡ ನೀವು ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ ಪ್ರಕಾರ ಒಂದು ಪೋಸ್ಟನ್ನು ಹಾಕಬೇಕಾಗಿರುತ್ತೆ. ನೀವು ಮಾಡಿರೋ ವಿಡಿಯೋ ಏನಿರುತ್ತೆ ಅದನ್ನೇ ತಪ್ಪದೆ ನೋಡಿ ಅಂತ ಹೇಳಿ, ಅಥವಾ ಈ ಥರ ವೀಡಿಯೋಗಳನ್ನ ಮಾಡಿದ್ದೀನಿ ನೋಡಿ ಅಂತ ಹೇಳಿ ಪೋಸ್ಟನ್ನು ಮಾಡ್ಬೋದು. ಅಥವಾ ನಿಮ್ಮ ಒಂದು ಫೋಟೋಗಳಾಗಿರ್ಬೋದು, ಏನಾದರೂ ಇನ್ಫಾರ್ಮೇಷನ್ ಆಗಿರಬಹುದು, ಅಥವಾ ಯಾವುದಾದ್ರೂ ಒಂದು ವಿಶಸ್ಗಳನ್ನ ಆಗಿರ್ಬೋದು, ನೀವು ನಿಮ್ಮ ಒಂದು ಚಾನಲ್ನಲ್ಲಿ ಶೇರ್ ಮಾಡ್ಕೋತಾ ಹೋಗ್ಬೋದು ಪೋಸ್ಟ್ನಲ್ಲಿ. ಮತ್ತು ವೀಡಿಯೋಗಳನ್ನ ಹಾಕೋದಾದರೆ ನೀವು ಆರು ತಿಂಗಳ ಒಳಗಡೆ ಒಂದು ವೀಡಿಯೋಗಳನ್ನ ಹಾಕಲೇಬೇಕು, ಇಲ್ಲ ಅಂತಂದರೆ ಚಾನಲ್ ಡಿಆಕ್ಟಿವೇಟ್ ಆಗುತ್ತೆ ಅಂತ ಹೇಳಿ ಕಮ್ಯುನಿಟಿ ಗೈಡ್ಲೈನ್ಸ್ ಇದೆ. ಶಾರ್ಟ್ಸ್ಗಳನ್ನು ಕೂಡ ಇವಾಗ ಒಂದು ಚಾನಲ್ನಲ್ಲಿ ಮಾನಿಟೈಸೇಷನ್ ಆಗಬೇಕು ಅಂತಂದರೆ ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ ಇರಬೇಕು, ಮತ್ತು ನಾಲ್ಕು ಸಾವಿರ ಗಂಟೆಗಳು ನಿಮ್ಮ ಒಂದು ವೀಡಿಯೋಗಳು ಓಡಿರಬೇಕು, ನಾಲ್ಕು ಸಾವಿರ ವಾಚ್ ಅವರ್ ಇರಬೇಕು, ಒಂದು ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ಸು ಇರಬೇಕಾಗತ್ತೆ. ನಂತರ ನೀವು ಒಂದು ಶಾರ್ಟ್ಸ್ನ ಹಾಕ್ತೀರಾ ಅಂತಂದರೆ ಮೂರು ತಿಂಗಳಲ್ಲಿ ಸಾರಿ ನೈಂಟಿ ಡೇಸ್ ಮೂರು ತಿಂಗಳಲ್ಲಿ ಒನ್ ಎಮ್ ವಿಡಿಯೋಗಳು ವ್ಯೂಸ್ ಏನಿರುತ್ತೆ ಅದು ಓಡಿರಬೇಕು. ಸೊ ಶಾರ್ಟ್ಸ್ ಬಗ್ಗೆ ಅಷ್ಟು ನನಗೆ ಗೊತ್ತಿಲ್ಲ. ಒನ್ ಎಮ್ ಏನೋ ತ್ರೀ ಎಮ್ ಒನ್ ಎಮ್ ಆಗಿದ್ದರೆ ಮಾನಿಟೈಸೇಷನ್ ಆನ್ ಆಗುತ್ತೆ. ಸೊ ಆಫ್ ಮಾನಿಟೈಸೇಷನು ಇವಾಗ ಬಂದಿರೋದು ಫೈವ್ ಹಂಡ್ರೆಡು ಸಬ್ಸ್ಕ್ರೈಬರ್ ಇದ್ದು three thousand watch hour complete ಆಗಿತ್ತು ಅಂತಂದರೆ ಆಫ್ ಮಾನಿಟೈಸೇಷನ್ನ ಕೊಡ್ತಾರೆ, ಆ್ಯಡ್ಸ್ಗಳನ್ನ ನಾವು ಹಾಕೋಬೋದಾಗಿರುತ್ತೆ. ಸೊ ಇವಾಗ ನನಗೆ ಕಂಪ್ಲೀಟ್ ಆಗಿರೋದು ಅದೇ ಒಂದು. ಸೊ ಇವಾಗ ನಾನು ಇವಾಗ ಆಲ್ರೆಡಿ ನಾನು ಆ್ಯಡ್ಸೆನ್ಸ್ನ ತೋರಿಸ್ತಾ ಇದ್ದೀನಲ್ವಾ ಅಂತ ಹೇಳಿದಾಗ, ಹಾಗೆ ಕೆಲವರು ಯಾವುದೋ ಒಂದು ಟ್ರಿಕ್ಸ್ಗಳನ್ನ ಹಾಕಿರ್ತಾರೆ, ಅದರಿಂದ ವೀಡಿಯೋಗಳು ಓಡುತ್ತೆ ಅಂತ ಹೇಳಿ ನೀವು ಈ ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳಿ, ಆ ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳಿ ಅಂತ ಹೇಳಿ ವೀಡಿಯೋಸ್ನ ಮಾಡ್ತಾರೆ. ದಯವಿಟ್ಟು ಅವ್ರು ಹೇಳ್ದಂಗೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಒಂದೊಂದು ಕ್ಯಾಟಗರಿ ವೈಸು ವೀಡಿಯೋಗಳು ವೈರಲ್ ಆಗ್ತವೆ. ಸೊ ನಮ್ಮ ಒಂದು ಎಫರ್ಟ್ ಏನಿರಬೇಕು ಅಂದರೆ ಪ್ರತಿದಿನ ಒಂದು ವೀಡಿಯೋನ ಹಾಕಬೇಕು, ಪ್ರತಿದಿನ ಒಂದು ಶಾರ್ಟ್ಸ್ನ ಹಾಕಬೇಕು, ಕಂಪಲ್ಸರಿಯಾಗಿ ಹಾಕೋತಾ ಹೋಗಬೇಕು. ನಾವು ಕೊಡೋ ಇನ್ಫಾರ್ಮೇಷನ್ ಏನಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದ್ರ ಮೇಲೆ ನಮ್ಮ ವೀಡಿಯೋಗಳು ಹೇಗೆ ಓಡುತ್ತೆ ಅಂತ ಹೇಳಿ ಡಿಪೆಂಡ್ ಆಗುತ್ತೆ. ಇವಾಗ ನೀವು ಕುಕ್ಕಿಂಗ್ ವೀಡಿಯೋಗಳನ್ನ ಹಾಕ್ತೀರಾ, ಅದು ಒಂದು ರೀತಿಯಾಗಿ ಓಡುತ್ತೆ. ಮತ್ತು ಮೋಟಿವೇಶನ್ ವೀಡಿಯೋಗಳನ್ನ ಹಾಕ್ತೀರಾ, ಅದು ಒಂದು ರೀತಿಯಾಗಿ ಓಡುತ್ತೆ. ಅದನ್ನು ಬಿಟ್ಟು ಡೈಲಿ ವ್ಲಾಗ್ಸ್ಗಳನ್ನ ಹಾಕ್ತೀರಾ, ಅದು ಒಂದು ರೀತಿಯಾಗಿ ಓಡುತ್ತೆ. So cooking with daily vlog ಹಾಕ್ತೀರಾ, ಅದು ಒಂದು ಕಾ ಒಂದು ಕ್ಯಾಟಗರಿಯಾಗಿ ಅದು ವೀಡಿಯೋಸ್ಗಳು ಹೋಗ್ತಾ ಹೋಗುತ್ತೆ. ಅದನ್ನು ಬಿಟ್ಟು ನೀವು ಟೆಕ್ ಚಾನಲ್ನ ಮಾಡ್ಕೋತೀನಿ ಅಂತಂದರೆ ಅದನ್ನು ಕೂಡ ಮಾಡ್ಕೋಬಹುದು, ಅದರಲ್ಲೂ ಕೂಡ ವೀಡಿಯೋಗಳು ಓಡ್ತಾ ಹೋಗುತ್ತೆ. ಸೊ ಇದನ್ನು ಬಿಟ್ಟು ಬೇರೆಯವ್ರು ಹೇಳ್ತಾರೆ, ನಾನು ಈ ರೀತಿ ವೀಡಿಯೋಗಳನ್ನ ಹಾಕಿದ್ದೆ, ಓಡ್ತಾ ಇರಲಿಲ್ಲ, ನಾನು ಈ ಒಂದು ಸೆಟ್ಟಿಂಗ್ನ ಆನ್ ಮಾಡಿಕೊಂಡೆ, ವೀಡಿಯೋಗಳು ತುಂಬ ವೈರಲ್ ಆಗಿ ಓಡ್ಬಿಡ್ತು ಅಂತ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲಿಯಾದರೂ ಬೇಕಿದ್ರೆ ನೋಡಬಹುದು ನೀವು. ಆ ರೀತಿಯಾಗಿ ಸೆಟ್ಟಿಂಗ್ ಆನ್ ಮಾಡ್ಕೊಂಡ ತಕ್ಷಣವೇ ವೀಡಿಯೋಗಳು ವೈರಲ್ ಆಗೋದಿಲ್ಲ, ವಾಚ್ ಅವರ್ ಕಂಪ್ಲೀಟ್ ಆಗೋದಿಲ್ಲ ಖಂಡಿತವಾಗ್ಲೂ. ಇವಾಗ ಆಲ್ರೆಡಿ ನಾನು ನನ್ನ ನನ್ನ ಫಸ್ಟು ವೀಡಿಯೋನ ನೀವು ನೋಡ್ಬೋದು, ನನ್ನದು ಮಾನಿಟೈಸೇಷನ್ ಆಗಿರುವಂತಹ ನಾಲ್ಕು ಚಾನಲ್ ಹೋಗಿದೆ ಅಂತ ಹೇಳಿ ಹೇಳಿದ್ದೆ ಅಲ್ವಾ. ಸೊ ಅದರಲ್ಲಿ ಇದು ನನ್ನ ಒಂದು ವ್ಲಾಗ್ಸು, ಡೈಲಿ ವ್ಲಾಗ್ಸು, ಲೈವ್ ಎಲ್ಲ ಮಾಡಿದ್ನಲ್ಲ ಅದ್ರದ್ದು ಒಂದು ಆ್ಯಡ್ಸೆನ್ಸ್ದು ಗೂಗಲ್ ಪಿನ್ನು, ಮತ್ತು ಇದು ಬಂದು ನಾನು ನಾಲ್ಕು ಚಾನಲ್ ಇತ್ತು ಅಂತಂದಲ್ಲ ಅದರಲ್ಲಿ ಒಂದ್ರದ್ದು ಆ್ಯಡ್ಸೆನ್ಸ್ ಪಿನ್ನು, ಇನ್ನು ಎರಡನ್ನ ಎಲ್ಲೋ ಬಿಸಾಕ್ಬಿಟ್ಟಿದ್ದೀನಿ ಸದ್ಯಕ್ಕೆ ಸಿಕ್ಕಿದ್ದು ಈ ಎರಡುಗಳು ಮಾತ್ರ. ಸೊ ನೀವು ಅವ್ರಿವ್ರು ಸೆಟ್ಟಿಂಗ್ಸ್ನ ಆನ್ ಮಾಡಿಕೊಂಡ್ರೆ ವೀಡಿಯೋಗಳು ಓಡುತ್ತೆ ಅಂತ ಅನ್ನೋದು ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಸುಳ್ಳು. ಸೊ ಆ ರೀತಿಯಾಗಿ ಆಗೋದಿಲ್ಲ. ನೀವು ವೀಡಿಯೋಗಳನ್ನ ಮಾಡುವಾಗ ಒಂದು ಕ್ಲಾರಿಟಿಯಾಗಿ ಮಾಡಿರುವಂತಹ ಒಂದು ವೀಡಿಯೋ ವಾಯ್ಸ್ ಓವರ್ನ ಕೊಟ್ಟು ಪ್ರತಿದಿನ ಹಾಕ್ತಾ ಇರ್ಬೋದು. ನಿಮ್ಮ ಒಂದು ಥಾಟ್ ಏನಿರಬೇಕು ಅಂತಂದರೆ, ನಾವು ಲೆಂತಿ ವೀಡಿಯೋಗಳನ್ನ ಹಾಕಿದಾಗ ಯಾವುದಾದ್ರೂ ಒಂದು ವೈರಲ್ ಆಯಿತು ಅಂತಂದರೆ ನಮಗೆ ವಾಚ್ ಅವರ್ ಬೇಗ ಕಂಪ್ಲೀಟ್ ಆಗುತ್ತೆ. ಚಿಕ್ಕ ಚಿಕ್ಕ ವೀಡಿಯೋಗಳನ್ನ ಹಾಕ್ತೀವಿ ಅಂತಂದರೆ ಅದು ವೈರಲ್ ಆದರೂ ಕೂಡ ನಮಗೆ ಜಾಸ್ತಿ ವಾಚ್ ಅವರು ಸಿಗೋದಿಲ್ಲ. ಸೊ ಹಾಗಾಗಿ ನೀವು ಲೆಂತಿ ವೀಡಿಯೋಗಳನ್ನ ಹಾಕ್ಕೊಂಡೋಗಿ ವಾಚ್ ಅವರ್ ಕಂಪ್ಲೀಟ್ ಆಗೋದಕ್ಕೆ ಯೂಸ್ ಆಗುತ್ತೆ. ಅದನ್ನು ಬಿಟ್ಟು ಸೆಟ್ಟಿಂಗ್ ಆನ್ ಮಾಡಿದ ತಕ್ಷಣ ಮತ್ತು ಕ್ಯಾಟಗರಿ ವೈಸು ವ್ಯೂಸ್ ಬಂದ ತಕ್ಷಣ ನಮ್ಮ ಒಂದು ಚಾನಲ್ಗಳು ವೈರಲ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮಾಹಿತಿ ಚೆನ್ನಾಗಿರಬೇಕು, ನಮ್ಮ ವಿಡಿಯೋ ಚೆನ್ನಾಗಿರಬೇಕು, ನಾವು ಕೊಟ್ಟಿರುವಂತಹ ಇನ್ಫಾರ್ಮೇಷನ್ನು ಅವ್ರಿಗೆ ಇಷ್ಟ ಆಗೋ ಥರ ಇರಬೇಕು ಅಂತ ಇದ್ದಾಗ ಮಾತ್ರನೇ ನಮ್ಮ ವಿಡಿಯೋಗಳು ವೈರಲ್ ಆಗೋದಕ್ಕೆ ಸಾಧ್ಯ. ಈ ರೀತಿಯಾಗಿ ಅವ್ರಿಗೆ ಬಂದಿರೋ, ಅವರು ಕಷ್ಟಪಟ್ಟಿರ್ತಾರೆ, ಒಂದು ವರ್ಷ, ಎರಡು ವರ್ಷ, ನಾಲ್ಕು ವರ್ಷಗಳ ಕಾಲ ವೀಡಿಯೋಗಳನ್ನ ಹಾಕಿರ್ತಾರೆ. ಸೊ ಹಾಗಾಗಿ ಅವ್ರದ್ದು ಮಾನಿಟೈಸೇಷನ್ ಆಗಿರುತ್ತೆ. ಆ ಅಂತ ಒಂದು ಟೈಮಲ್ಲಿ ಮಾನಿಟೈಸೇಷನ್ ಆಗಿದೆ, ನಾನು ಈ ಸೆಟ್ಟಿಂಗ್ನ ಆನ್ ಮಾಡ್ಕೊಂಡಿದ್ದೀನಿ, ಸೊ ಹಾಗಾಗಿ ನನ್ನ ಒಂದು ಚಾನಲ್ ಮಾನಿಟೈಸೇಷನ್ ಆಯಿತು ಅಂತ ಅಂದರೆ ಖಂಡಿತವಾಗ್ಲೂ ಅದು ಸುಳ್ಳು. ನೀವು ಯಾವುದೇ ಒಂದು ಚಾನಲ್ಗಳನ್ನ ನೋಡಿ, ಇವಾಗ ನಮ್ಮ ಒಂದು ಜ್ಯುವೆಲ್ರಿ ಸೆಟ್ ಏನು ಜ್ಯುವೆಲ್ರಿ ಸೆಟ್ ಏನಿರುತ್ತೆ, ನಮ್ಮ ಜ್ಯುವೆಲ್ರಿ ಕಲೆಕ್ಷನ್ಸ್ ಏನಿರುತ್ತೆ, ನಮ್ಮ ಒಂದು ಜ್ಯುವೆಲ್ರಿ ಡಿಸೈನ್ಸ್ ಏನಿರುತ್ತೆ, ಆ ಒಂದು ಗೋಲ್ಡ್ ರಿಲೇಟೆಡ್ ವೀಡಿಯೋಗಳನ್ನ ಮಾಡಿರ್ತಾರಲ್ವ, ಸೊ ಆ ವೀಡಿಯೋಗಳು ಬೇಗ ಕ್ಲಿಕ್ ಆಗಿರುತ್ತೆ. ಸೊ ಯಾಕಂದರೆ ನಾರ್ಮಲಾಗಿ ಹೆಣ್ಮಕ್ಳಿಗೆ ಎಲ್ರಿಗೂ ಗೋಲ್ಡ್ ಅಂದರೆ ಇಷ್ಟ. ಗೋಲ್ಡ್ ಅನ್ನೋ ಒಂದು ಟ್ಯಾಗ್ ಲೈನು ಹ್ಯಾಶ್ ಟ್ಯಾಗನ್ನು ಹಾಕಿ ನಾವು ಒಳ್ಳೆ ಒಳ್ಳೆ ಇಮೇಜಸ್ನ ಆ ತಂಬ್ಲೈನಲ್ಲಿ ಹಾಕಿ ವಿಡಿಯೋನ ಮಾಡಿದಾಗ ಖಂಡಿತವಾಗ್ಲೂ ನೋಡ್ತೀವಿ. ಯಾಕಂದರೆ ಆ ಡಿಸೈನ್ಸು, ಆ ಒಂದು ಆ ಪ್ರೈಸು, ಆ ಒಂದು ಎಷ್ಟು ಗ್ರಾಮ್ಸ್ ಇದೆ, ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೋಸ್ಕರ ನಾವು ಖಂಡಿತವಾಗ್ಲೂ ನೋಡ್ತೀವಿ. ಒಂದು ಸ್ಯಾರಿ ವಿಡಿಯೋ ಆಗಿರ್ಬೋದು, ಅದನ್ನು ಕೂಡ ನೋಡ್ತೀವಿ. ಸೊ ಅತಿ ಹೆಚ್ಚಾಗಿ ಆ ಕುಕ್ಕಿಂಗ್ ವಿಡಿಯೋಗಳನ್ನ ನೋಡ್ತೀವಿ. ನಾರ್ಮಲ್ ಡಿಶಸ್ ಆದರೆ ನೋಡೋದಕ್ಕೆ ಹೋಗೋದಿಲ್ಲ. ಯಾವುದಾದ್ರೂ ವೈರಲ್ ಆಗಿರೋದು ಅಥವಾ ಯಾವುದಾದ್ರೂ ಅವಾಗೊಂದು ಡಾಲ್ಗೋನ ಕಾಫಿ ಅಂತ ಎಲ್ಲ ಬಂತು, ಸೊ ಆ ಥರ ವೈರಲ್ ಆಗಿರುವಂಥ ಡಿಶಸ್ ಏನಿರುತ್ತೆ, ರೆಸಿಪಿ ಏನಿರುತ್ತೆ, ಅದರ ಒಂದು ವೀಡಿಯೋಗಳನ್ನ ನೋಡ್ತೀವಿ. So gold jewellery collections, sari collections, dress collections, ಆ ವಿಡಿಯೋಗಳು ತುಂಬ ಚೆನ್ನಾಗಿ ಓಡುತ್ತೆ. ಮತ್ತು ಶಾಪಿಂಗ್ ಹಾಲ್ಸ್ ಏನಿರುತ್ತೆ ಅದು ಕೂಡ ತುಂಬ ಚೆನ್ನಾಗಿ ಹೋಗುತ್ತೆ. ಸೊ ಇಂಥ ಒಂದು ವಿಡಿಯೋಗಳನ್ನ ಹಾಕಿದಾಗ ಅವರ ಒಂದು ಚಾನಲ್ನಲ್ಲಿ ವ್ಯೂಸು, ವಾಚ್ ಅವರು ಫುಲ್ ಕಂಪ್ಲೀಟ್ ಆಗಿರುತ್ತೆ. ಸೊ ಹಾಗಾಗಿ ಅವರು ಈ ಒಂದು ಆ್ಯಡ್ಸೆನ್ಸ್ಗಳನ್ನ ತೋರಿಸ್ಬಿಟ್ಟು ಈ ಸೆಟ್ಟಿಂಗ್ ಆನ್ ಮಾಡಿರೋದ್ರಿಂದ ನನ್ನ ಒಂದು ಚಾನಲ್ನಲ್ಲಿ ಆ್ಯಡ್ಸೆನ್ಸ್ ಬಂತು, ಒಂದೇ ತಿಂಗ್ಳಿಗೆ ಬರುತ್ತೆ, ಎರಡೇ ತಿಂಗ್ಳಿಗೆ ಬರುತ್ತೆ, ಬೇಗನೆ ಆಗುತ್ತೆ, ನೀವು ಈ ಸೆಟ್ಟಿಂಗ್ ಆನ್ ಮಾಡ್ಕೊಳ್ಳಿ, ಅದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಅವ್ರ ಚಾನಲ್ನಲ್ಲಿ ಅವ್ರ ಕ್ಯಾಟಗರಿ ಯಾವುದಿರುತ್ತೆ, ಅವ್ರ ಅವ್ರ ವೀಡಿಯೋಸ್ನ ನೋಡುವಂತಹ ಏಜ್ ಲಿಮಿಟ್ ಏನಿರುತ್ತೆ, ಅವರು ಗರ್ಲ್ಸ್ ನೋಡ್ತಾರಾ, ಬಾಯ್ಸ್ ನೋಡ್ತಾರಾ, ಏಜ್ ಅವರ ಏಜ್ ಆಗಿರೋರು ನೋಡ್ತಾರಾ, ಇದೆಲ್ಲ ಡಿಪೆಂಡ್ ಆಗುತ್ತೆ. ಸೊ ಅವರೇನೋ ಸೆಟ್ಟಿಂಗ್ ಮಾಡಿರ್ತಾರೆ, ಅವ್ರ ವೀಡಿಯೋಗಳೇ ಬೇರೆ ಬೇರೆ ಇರುತ್ತೆ, ಅವರು ಆ ಕುಕ್ಕಿಂಗ್ ವೀಡಿಯೋಗಳನ್ನ ಹಾಕಿರ್ತಾರೆ. ಸೊ ನೀವು ಇವಾಗ ಶಾಪಿಂಗ್ ಹಾಲಿಗೆ ಅವರ ಒಂದು ಕ್ಯಾಟಗರಿನ ತೊಗೊಂಡು ಹಾಕಿದರೆ ಅದು ಸೆಟ್ ಆಗೋದಿಲ್ಲ. ಅವರು ವೀಡಿಯೋಗಳನ್ನ ನೋಡೋರು ಕುಕ್ಕಿಂಗ್ ಇಷ್ಟಪಡುವಂಥವ್ರು, ನಿಮ್ಮ ಒಂದು ವೀಡಿಯೋಗಳನ್ನ ನೋಡೋರು ಶಾಪಿಂಗ್ ಹಾಲ್ನ ಇಷ್ಟಪಡುವಂಥವ್ರು. ಸೊ ಹಾಗಾಗಿ ಕ್ಯಾಟಗರಿ ವೈಸು ಚೇಂಜ್ ಆಗುತ್ತೆ. ನೀವು ವೀಡಿಯೋನ ಶುರು ಮಾಡ್ತೀರಾ, ಚಾನಲ್ನ ಶುರು ಮಾಡ್ತೀರಾ ಅಂತಂದರೆ ಚಾನಲ್ ಮಾಡಿದಾಗ ನೀವು ಮೊದಲು ವೀಡಿಯೋನ ಯಾವ ಕ್ಯಾಟಗರಿನಲ್ಲಿ ಹಾಕ್ತಾ ಇದ್ದೀರಾ ಅದನ್ನೆಲ್ಲ ನೀವು ನೋಡ್ಕೋಬೇಕಾಗತ್ತೆ.
ಸೊ ನೀವು ಕುಕ್ಕಿಂಗ್ ಮಾಡ್ತೀರಾ, ಎಂಟರ್ಟೈನ್ ಮಾಡ್ತೀರಾ, ಎಜುಕೇಷನ್ ವೈಸ್ ಮಾಡ್ತೀರಾ, ಅಥವಾ ಮೂವಿ ಸೀರಿಯಲ್ಸ್ ಇದ್ರ ಬಗ್ಗೆ ಮಾಡ್ತೀರಾ, ಅದನ್ನೆಲ್ಲ ಮಾಡಿಕೊಂಡು ನೀವು ನಿಮ್ಮ ಒಂದು ವೀಡಿಯೋಗಳನ್ನ ನೀವು ಮಾಡ್ಕೋತಾ ಹೋಗ್ಬೋದು. ಸೊ ಯಾವುದೇ ಒಂದು ಸೆಟ್ಟಿಂಗ್ನ ಆನ್ ಮಾಡ್ಕೊಂಡ ತಕ್ಷಣವೇ ನಮ್ಮ ಒಂದು ಚಾನಲ್ಗಳು ವೈರಲ್ ಆಗುತ್ತೆ ಅಂತಂದರೆ ಯೂಟ್ಯೂಬ್ ಮಾಡಿರುವಂತಹ ಅಷ್ಟು ಜನಗಳು ಕೂಡ ವೀಡಿಯೋಗಳನ್ನ ಮಾಡಿಬಿಟ್ಟು ಆ ಸೆಟ್ಟಿಂಗ್ನ ಮಾಡಿಕೊಂಡ್ರೆ ಎಲ್ಲರದ್ದು ಚಾನಲ್ಲು ಓಡಬೇಕಾಗಿರುತ್ತೆ. ಎಷ್ಟೋ ಲಕ್ಷ ಎಮ್ಗಳು ವೀಡಿಯೋಗಳು ಓಡಿರುತ್ತೆ. ಕೆಲವೊಬ್ರದ್ದು ನೆಕ್ಸ್ಟ್ ಡೈಲಿ ವ್ಲಾಗ್ಸ್ಗಳನ್ನ ಹಾಕಿದರೆ ಓಡೋದೇ ಇಲ್ಲ. ನೀವು ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೋಬೇಕು ಅಂತ ಅಂದರೆ ಇರೋದು ಒಂದು ಎರಡು ಮೂರು ಆಪ್ಷನ್ಸ್ಗಳಿದೆ. ಥರ್ಡ್ ಆಪ್ಷನ್ಸು ಅಷ್ಟೊಂದು ಸೆಟ್ ಆಗಲ್ಲ. ಸೊ ಎರಡು ಆಪ್ಷನ್ನು ಬೆಟರ್ ಅಂತ ಹೇಳ್ತೀನಿ. ಥರ್ಡ್ ಆಪ್ಷನ್ ಕೂಡ ಹೇಳ್ತೀನಿ, ನಿಮಗೆ ಇಷ್ಟ ಆದರೆ ಅದನ್ನು ಯೂಸ್ ಮಾಡ್ಬೋದು. ಯಾಕಂದರೆ ನನಗೆ ಇವಾಗ ಆಗಲೇ ಯೂಟ್ಯೂಬಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇರೋ ಕಾರಣದಿಂದ ನಾನು ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನೀವು ಚಾನಲ್ನ ಸ್ಟಾರ್ಟ್ ಮಾಡಿದಾಗ ನೀವು ವೀಡಿಯೋಗಳನ್ನ ಪ್ರತಿದಿನ ಹಾಕ್ತಾ ಹೋಗಬೇಕು. ಪುಟ್ಟ ಪುಟ್ಟ ವೀಡಿಯೋಗಳಾಗಲಿ, ಪುಟ್ಟ ಪುಟ್ಟ ಶಾರ್ಟ್ಸ್ಗಳಾಗಲಿ ವೀಡಿಯೋಗಳನ್ನ ಮಾಡಿ ನೀವು ಹಾಕ್ತಾ ಇರಬೇಕು. ಸೊ ಹಾಕುವಾಗ ನೀವು ವಾಯ್ಸ್ ಓವರ್ನ ಕೊಡಬೇಕು, ಮತ್ತು ಡೈರೆಕ್ಟಾಗಿ ಮಾತಾಡಿ ಕೂಡ ಹಾಕಬಹುದು. ಕಾಪಿರೈಟ್ ಬರುವಂತಹ ವೀಡಿಯೋ ಸಾಂಗ್ಸ್ಗಳನ್ನ ಯಾವುದನ್ನು ಕೂಡ ಯೂಸ್ ಮಾಡಬಾರ್ದು, ಮತ್ತು ಬೇರೆಯವರ ವೀಡಿಯೋಗಳನ್ನ ತೆಗೆದು ನೀವು ಹಾಕಬಾರ್ದು. ಸೊ ಹಾಗಾಗಿ ಆ ಚಾನಲ್ಗಳು ಚೆನ್ನಾಗಿ ಓಡಬೇಕು ಅಂತಂದರೆ ಈ ಒಂದು ಪಾಯಿಂಟ್ನ ನೆನಪಲ್ಲಿಟ್ಕೊಳ್ಳಿ. ಮಾನಿಟೈಸೇಷನ್ ಆಗೋಕ್ಕೆ ವೀಡಿಯೋಗಳನ್ನ ಹಾಕಿ, ಶಾರ್ಟ್ಸ್ನ ಹಾಕಿ, ಹಾಗೆ ಲೈವನ್ನು ಮಾಡೋದ್ರಿಂದ ನಾವು ನಮ್ಮ ಒಂದು ಮಾನಿಟೈಸೇಷನ್ನ ಆನ್ ಮಾಡ್ಕೋಬಹುದು. ಸಬ್ಸ್ಕ್ರಿಪ್ಷನ್ನು ಒಂದು ಸಾವಿರ ಇರಬೇಕು, ವಾಚ್ ಅವರು ಫೋರ್ ತೌಸಂಡ್ ಕಂಪ್ಲೀಟ್ ಮಾಡಿಕೊಂಡು ನಾವು ಮಾನಿಟೈಸೇಷನ್ನ ಆನ್ ಮಾಡ್ಕೋಬೇಕು. ಅದಾದ ನಂತರ ನಮಗೆ ಮಾನಿಟೈಸೇಷನ್ ಆನ್ ಆಗಿ ಅದಾದಮೇಲೆ ವೀಡಿಯೋಗಳನ್ನ ಹಾಕಿ ಅದು ಹತ್ತು ಡಾಲರ್ ಆದಾಗ ಮಾತ್ರ, ten dollars after only we get Google AdSense pin. So monetization on ಆಗಿದ ತಕ್ಷಣವೇ ಆ್ಯಡ್ಸೆನ್ಸ್ ಪಿನ್ ಬರಲ್ಲ. ಸೊ ಹತ್ತು ಡಾಲರ್ ಆದಮೇಲೆ ನಮಗೆ ಅವರು ಆ್ಯಡ್ಸೆನ್ಸ್ ಪಿನ್ನ ಕೊಡೋದು. ಸೊ ಎವ್ರಿ ಮಂತ್ ಹಂಡ್ರೆಡ್ ಡಾಲರ್ಸ್ನ ಕಂಪ್ಲೀಟ್ ಮಾಡಿದ್ರೆ ನಮಗೆ ಪರ್ ಮಂತ್ ಸ್ಯಾಲ್ರಿ ಸಿಗುತ್ತೆ. ಇಲ್ಲ ಅಂತಂದರೆ ಹಂಡ್ರೆಡ್ ಡಾಲರ್ಸ್ ಯಾವಾಗ ಕಂಪ್ಲೀಟ್ ಆಗುತ್ತೆ ಆವಾಗ ನಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಪ್ರತಿ ತಿಂಗಳು ತೊಗೊಳ್ಳೋರು ಇರ್ತಾರೆ, ಆರು ತಿಂಗಳಿಗೊಮ್ಮೆ ತೊಗೊಳ್ಳೋರು ಇರ್ತಾರೆ. ವೀಡಿಯೋಗಳು ಹೇಗೆ ಕ್ಲಿಕ್ ಕ್ಲಿಕ್ ಆಗ್ತವೆ ಅದ್ರ ಮೇಲೆ ನಮಗೆ ಸ್ಯಾಲ್ರಿ ಬರ್ತಾ ಹೋಗುತ್ತೆ. ಸೆಕೆಂಡ್ ಆಪ್ಷನ್ ಬಂದು ಲೈವ್ ಲೈವ್ ಮತ್ತು ಅದನ್ನೆಲ್ಲ ಮಾಡೋದ್ರಿಂದ, ಹಾಗೆ ನಮ್ಮ ಒಂದು ಫ್ಯಾಮಿಲಿ ವೈಸ್ ಏನಿರ್ತಾರೆ ಅವರ ಸಪೋರ್ಟಿಂದ ಕೂಡ ವೀಡಿಯೋಗಳನ್ನ ನೋಡೋದ್ರಿಂದ ನಮಗೆ ಒಂದು ಮಾ ವಾಚ್ ಅವರೆಲ್ಲ ಕಂಪ್ಲೀಟ್ ಮಾಡ್ಕೋಬೋದು. ಇದು ಸಹ ಫ್ಯಾಮಿಲಿ ಸಪೋರ್ಟು, ಫ್ರೆಂಡ್ಸ್ಗಳ ಸಪೋರ್ಟಿಂದ ಮಾಡ್ಕೋಬಹುದು. ಥರ್ಡ್ ಆಪ್ಷನ್ ಬಂದು ಒಂದು ಪ್ಲೇ ಲಿಸ್ಟನ್ನು ಮಾಡೋದು. ಸೊ ಇಷ್ಟು ಅವರ್ವರೆಗೂ ಪ್ಲೇ ಲಿಸ್ಟನ್ನು ಮಾಡೋದು. ಸೊ ಪ್ಲೇ ಲಿಸ್ಟನ್ನು ಆನ್ ಮಾಡಿಸೋದು ಅಂದರೆ ನಮಗೆ ಗೊತ್ತಿರೋ ಸರ್ಕಲ್ಗಳಿಂದ ಆನ್ ಮಾಡಿಸಿ ಆನ್ ಮಾಡಿಸಿ ಮಾಡ್ಕೋಬಹುದು. ಇದು ಅಷ್ಟು ಚೆನ್ನಾಗಿರಲ್ಲ, ಯಾಕಂದರೆ ನಾವು ಕಂಪ್ಲೀಟ್ ಏನೋ ಮಾಡ್ಕೋತೀವಿ, ಆಫ್ಟರ್ that ವೀಡಿಯೋಗಳು ಓಡೋದಿಲ್ಲ. ಸೊ ಹಾಗಾಗಿ ಆ ಆಪ್ಷನ್ ಬೇಡ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿನಲ್ಲಿ ಹಾಕಿದಾಗ ವೀಡಿಯೋಗಳನ್ನ ನೋಡೋದಕ್ಕೆ ಹೇಳಿ. ಸೊ ಪ್ರತಿದಿನ ಒಂದೊಂದು ವೀಡಿಯೋ ಕಂಪಲ್ಸರಿ ಹಾಕಿ, ಸಾಧ್ಯ ಆದರೆ ಎರಡು ವೀಡಿಯೋ ಹಾಕಿ, ಮತ್ತು ಲೈವ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ವಾಚ್ ಅವರು ಕಂಪ್ಲೀಟ್ ಆಗುತ್ತೆ, ಸಬ್ಸ್ಕ್ರಿಪ್ಷನ್ನು ಆಗುತ್ತೆ. ಕೆಲವೊಮ್ಮೆ ಲೈವ್ಗಳು ವೈರಲ್ ಆಗಿಬಿಡುತ್ತೆ. ಒಂದು two thousand K, four thousand K ಈ ರೀತಿ ಎಲ್ಲ ವ್ಯೂಸ್ ಬರುತ್ತೆ. ವಾಚ್ ಅವರ್ಸ್ ಎಲ್ಲ ಬೇಗ ಕಂಪ್ಲೀಟ್ ಆಗುತ್ತೆ. ಸೊ that ಆವಾಗ ನಿಮಗೆ ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ, ಮಾನಿಟೈಸೇಷನ್ ಆನ್ ಮಾಡ್ಕೋಬಹುದು. ಮತ್ತು ಕೆಲವರು ಹೇಳ್ತಾರಲ್ಲ, ಅದನ್ನು ನಂಬ್ಕೊಂಡು ನೀವು ಇದನ್ನೆಲ್ಲ ಮಾಡಿಬಿಟ್ಟು ವೀಡಿಯೋಗಳನ್ನೇ ಹಾಕಿಲ್ಲ ಅಂದರೆ ಸೆಟ್ಟಿಂಗ್ ಮಾಡಿಕೊಂಡ್ರೆ ಯಾವುದಕ್ಕೂ ಯೂಸ್ ಆಗೋದಿಲ್ಲ. ನಿಮಗೆ ಮಾಹಿತಿ ಸಿಗಬೇಕು, ಎಲ್ಲರೂ ಹೇಳ್ತಾರೆ ಅಂತ ಹೇಳಿ ನಾವು ಹೇಳೋದಲ್ಲ. ಸೊ ನಮಗೆ ಗೊತ್ತಿರೋದನ್ನು ಹೇಳಿದೆ. ಯಾಕಂದರೆ ನಾನು ಇವಾಗ ಆಗಲೇ ಆ ಒಂದು ನಾಲ್ಕೈದು ಚಾನಲ್ಗಳನ್ನ ಹ್ಯಾಂಡಲ್ ಮಾಡಿದ್ದೀನಿ. ಸೊ ಹಾಗಾಗಿ ಆ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗಿದ್ದೀನಿ. ಸೊ ನನ್ನ ಚಾನಲ್ ಯಾಕೆ ಡಿಲೀಟ್ ಆಯಿತು ಅಂತ ಕೂಡ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ. ಕಮೆಂಟ್ಸು ಜಾಸ್ತಿ ಇತ್ತು ಅಂತಂದರೆ ನಾನು ವೀಡಿಯೋನ ಮಾಡ್ತೀನಿ. ಸೊ ನಿಮಗೆ ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ತಿಳಿಸಿ. ನಾನು ಹೇಳಿರೋ ಮಾಹಿತಿ ತಪ್ಪು ಅಂತ ಅನ್ಸಿದ್ರೆ ಅದನ್ನು ಕೂಡ ಮಾಹಿತಿ ತಪ್ಪಾಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಯೂಸ್ಫುಲ್ ಆಯಿತು ಅಂತಂದರೆ I am done right ಅಂತ ಹೇಳಿ ತಿಳಿಸಿ. ಸೊ ಈ ಒಂದು ಮಾಹಿತಿನ ತಿಳಿಸ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡೆ. ತುಂಬ ನೋಡ್ತಾ ಇದ್ದೆ ನಾನು, ಈ ಸೆಟ್ಟಿಂಗ್ ಆನ್ ಮಾಡಿಕೊಂಡ್ರೆ ಸಾಕು, ಮಾನಿಟೈಸೇಷನ್ ಆನ್ ಆಗಿಬಿಟ್ಟಿರುತ್ತೆ, ಈಗ ಆ್ಯಡ್ಸೆನ್ಸ್ ಬಂತು ಅಂತ ಹೇಳಿ ಹಾಕ್ತಾರೆ. ಆ್ಯಡ್ಸೆನ್ಸ್ ಬಂತು ಅಂತಂದರೆ ತುಂಬ ಜನಕ್ಕೆ ಕ್ಯೂರಿಯಸ್ ಇರುತ್ತೆ, ಸೊ ಹೇಗೆ ಬಂತು, ಹೇಗೆ ಕಂಪ್ಲೀಟ್ ಮಾಡಿದ್ರು ಅಂತ ಹೇಳಿ ತಿಳ್ಕೊಳ್ಳೋಣ ಅಂತ ಹೇಳಿ. ಸೊ ಅದಾದಮೇಲೆ ಆ ವಿಡಿಯೋ ತುಂಬ ಚೆನ್ನಾಗಿ ಓಡ್ತು ಅಂತ ಅಂದರೆ ಈ ಸೆಟ್ಟಿಂಗ್ ಆನ್ ಮಾಡಿಕೊಂಡೆ, ಮುಂದಿನ ವೀಡಿಯೋದಲ್ಲಿ ಮತ್ತೊಂದು ಹೇಳ್ತೀನಿ, ಆ ಸೆಟ್ಟಿಂಗ್ ಆನ್ ಮಾಡ್ಕೊಳ್ಳಿ ಅಂತ ಅಂದಾಗ ವೀಡಿಯೋಗಳು ಓಡುತ್ತೆ ಅಂತ ಹೇಳ್ತಾರೆ. ದಯವಿಟ್ಟು ಅವ್ರ ವೀಡಿಯೋಗಳನ್ನ ನೋಡಿ ನೋಡಬೇಡಿ ಅಂತ ಹೇಳೋದಿಲ್ಲ. ಅವ್ರು ಯಾವುದೋ ಸೆಟ್ಟಿಂಗ್ ಆನ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ನೀವು ಹೋಗಿ ಆ ಸೆಟ್ಟಿಂಗ್ನ ಆನ್ ಮಾಡ್ಕೋಬೇಡಿ. ಯೂಟ್ಯೂಬ್ ಮಾಡೋದ್ರಲ್ಲಿ how to create YouTube ಅಂತ ಹೇಳಿ ಕೆಲವೊಬ್ಬರು ಟೆಕ್ ಚಾನಲ್ಸ್ನಲ್ಲಿ ವೀಡಿಯೋಗಳನ್ನ ಮಾಡಿದ್ದಾರೆ, ಅವರು ಫುಲ್ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಪ್ರೈಮರಿ ಬೇಸಿಕ್ ಸೆಟ್ಟಿಂಗ್ಸ್ನ ನಾವು ಮಾಡಿಕೊಂಡ್ರೆ ಸಾಕು. ಅದನ್ನು ಬಿಟ್ಟು ಯಾರೋ ಏನೋ ಮಾಡಿದ್ದಾರೆ ಅಂತ ಅದನ್ನ ನಾವು ಮಾಡಿಕೊಂಡ್ರೆ ಮಾಡಿಕೊಂಡ್ರೆ ನಮ್ಮ ಚಾನಲ್ಗೆ ಎಫೆಕ್ಟ್ ಆಗುತ್ತೆ. ಸೊ that ಈ ಮಾಹಿತಿನ ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡಿದೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಯೂಸ್ಫುಲ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತೀನಿ. ಸೊ ಮುಂದಿನ ಒಂದು ವಿಡಿಯೋ ಮಾಡಬೇಕು ಅನ್ನೋ ಒಂದು ಥಾಟ್ ಇರೋದು ಸೈಬರ್ ಕ್ರೈಮ್ ಬಗ್ಗೆ. ಸೊ ಇದು it's my own experience, so that I will make video for next time. So ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ, ತುಂಬ ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ, ತಪ್ಪದೇ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. Thank you so much. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.